Hi friends, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಸಾರ್ವತ್ರಿಕ ಚುನಾವಣೆಯ ಭರಾಟೆ ಜೋರಾಗಿದೆ. ಉಗ್ರರ ದಾಳಿ ಭೀತಿ ನಡುವೆಯಲ್ಲೇ ದೇಶದಾದ್ಯಂತ ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಚಾರ ಸಮಾವೇಶಗಳನ್ನು ನಡೆಸ್ತಾ ಇವೆ. ಪಾಕಿಸ್ತಾನದ ಮಾಜಿ ಪ್ರಧಾನಮಂತ್ರಿ Nawaz Sharif ಅವರ PMLN ಪಕ್ಷದ ಪ್ರಚಾರ ಸಭೆಗಳು ಸಾಕಷ್ಟು ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಹೌದು, ಕೇಸರಿ ಪೇಟವನ್ನು ತೊಟ್ಟು ವೋಟ್ ಕೇಳಿದ್ದಾರೆ Nawaz Sharif. PMLN ಪಕ್ಷ ಆಯೋಜಿಸಿದಂತಹ ಸಮಾವೇಶದಲ್ಲಿ ಭಾಷಣ ಮಾಡಿದಂತಹ ಪಾಕ್ ಮಾಜಿ ಪ್ರಧಾನಿ Nawaz Sharif ಕೇಸರಿ ಪೇಟವನ್ನು ತೊಟ್ಟಿರೋದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ, ನನ್ನನ್ನು ನೀವು ಪ್ರೀತಿಸ್ತೀರಾ ಹೇಳಿ, ನನ್ನನ್ನು ನೀವು ಪ್ರೀತಿಸ್ತೀರಾ, ನಾನು ನಿಮ್ಮನ್ನ ಹೆಚ್ಚು ಪ್ರೀತಿಸ್ತೇನೆ ಅಂತ ಹೇಳಿ ಮತಯಾಚನೆಯನ್ನ ಮಾಡಿದ್ದಾರೆ. ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನನ್ನನ್ನ ಪ್ರೀತಿಸ್ತಿದ್ರೆ ವೋಟ್ ಮಾಡಿ, ನೀವು ನನ್ನನ್ನ ಪ್ರೀತಿಸ್ತಾ ಇದ್ದೀರಾ, ಹಾಗಿದ್ರೆ I love you to, ನನ್ಗೆ ವೋಟ್ ಮಾಡಿ ಅಂತ Nawaz Sharif ಹೇಳಿದ್ದಾರೆ.
If you love me, do you love me? Tell me, do you love me? If you love me, then I love you too.
ಇನ್ನು Nawaz Sharif ಅವರ ಸಾರಥ್ಯದ PMLN ಪಕ್ಷದ ಚಿಹ್ನೆಯಲ್ಲಿ ವನ್ಯಜೀವಿಗಳಿವೆ. ಇದೇ ಕಾರಣಕ್ಕಾಗಿ ಪಕ್ಷದ ಕಾರ್ಯಕರ್ತರು ನಿಜವಾದ ಹುಲಿ ಹಾಗೂ ಸಿಂಹವನ್ನ ಬೋನ್ಗಳಲ್ಲಿ ಇರಿಸಿಕೊಂಡು ವಾಹನಗಳಲ್ಲಿ ತಂದಿದ್ರು. ಲಾಹೋರ್ ನಗರದ ಗಲ್ಲಿ ಗಲ್ಲಿಗಳಲ್ಲೂ ಈ ಬೋನ್ ಸಹಿತ ಹುಲಿ ಸಿಂಹಗಳು ಸುತ್ತಾಟವನ್ನು ನಡೆಸಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ದೃಶ್ಯ ವೈರಲ್ ಆಗಿದೆ. ಜನರು ಹುಲಿ ಹಾಗೂ ಸಿಂಹಗಳ ಎದುರು ನಿಂತು ಸೆಲ್ಫಿ ಹಾಗೂ ಫೋಟೋವನ್ನು ತೆಗೆದುಕೊಳ್ಳಲು ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ದಿದ್ರು.
ये किसका है शेर?
ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, ಫೆಬ್ರವರಿ 8ರಂದು ಪಾಕಿಸ್ತಾನದಲ್ಲಿ ಚುನಾವಣೆ ನಡೆಯಲಿದೆ. ವರದಿಗಳ ಪ್ರಕಾರ ರಾಷ್ಟ್ರೀಯ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ Nawaz Sharif ಅವರ PMLN ಬಹುಮತವನ್ನು ಪಡೆಯುವ ಅಥವಾ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುವ ಸಾಧ್ಯತೆ ಇದೆ. ಇನ್ನು ಮಿಲಿಟರಿ ಸ್ಥಾಪನೆಯ ಬೆಂಬಲದಿಂದಾಗಿ PMLN ಗೆಲುವು ಬಹುಮಟ್ಟಿಗೆ ಊಹಿಸಲಾಗಿದೆ. ಪಾಕಿಸ್ತಾನದಲ್ಲಿ ಪ್ರಧಾನಮಂತ್ರಿಯನ್ನ ಸಾಮಾನ್ಯವಾಗಿ ಸೇನೆಯಿಂದ ಆಯ್ಕೆ ಮಾಡಲಾಗ್ತದೆ, ಚುನಾವಣೆಯ ಮೂಲಕ ಅಲ್ಲ. ಕಳೆದ ಸಾರ್ವತ್ರಿಕ ಚುನಾವಣೆಯ ನಂತರ Imran khan ಪಾಕಿಸ್ತಾನದ ಪ್ರಧಾನಿಯಾಗಲು ಮಿಲಿಟರಿ ಸ್ಥಾಪನೆ ನೆರವಾಯಿತು ಎಂಬುದು ಬಹಿರಂಗವಾದ ರಹಸ್ಯವಾಗಿದೆ. ಆದರೆ ಈಗ ಅದೇ ಸ್ಥಾಪನೆ ಖಾನ್ ವಿರುದ್ಧ ತಿರುಗಿ ಬಿದ್ದಿದೆ. ಚುನಾವಣೆಗೂ ಮುನ್ನ ಮಾಜಿ ಪ್ರಧಾನಿ ವಾರದಲ್ಲಿ 3 ಬಾರಿ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಅವರನ್ನ ಈಗಾಗಲೇ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿರ್ಬಂಧಿಸಲಾಗಿದೆ ಮತ್ತು ಅವರ ಪಕ್ಷವಾದ Pakistan ತೆಹ್ರಿಕ್ ಎ ಇನ್ಸಾಫ್ PTI ಕೂಡ ತನ್ನ ಚುನಾವಣಾ ಚಿಹ್ನೆ ಬ್ಯಾಟ್ ಅನ್ನ ಚುನಾವಣೆಯಲ್ಲಿ ಬಳಸದಂತೆ ನಿರ್ಬಂಧಿಸಲಾಗಿದೆ. ಹೀಗಾಗಿ 71 ವರ್ಷದ ವರ್ಚಸ್ವಿ ವ್ಯಕ್ತಿಯ ರಾಜಕೀಯ ಜೀವನವನ್ನ ಕೊನೆಗೊಳಿಸೋದು ಸುಲಭವಾಗಿದೆ. ಆದ್ರೆ Imran khan ರಾಷ್ಟ್ರೀಯ ನಾಯಕನಾಗಿ ತೋರಿಕೆಯಲ್ಲಿ ಅಸಾಧ್ಯವೆಂದು ತೋರುವಂತಹ ಸ್ಥಾನಗಳಿಂದ ಕ್ರಿಕೆಟ್ ಪಂದ್ಯಗಳನ್ನ ಗೆದ್ರು ಮತ್ತು ಪಾಕಿಸ್ತಾನವು ಡಜನ್ ಗಟ್ಟಲೆ ರಾಜಕಾರಣಿಗಳಿಗೆ ದೀರ್ಘಾವಧಿಯ ಜೈಲು ಶಿಕ್ಷೆಯನ್ನು ವಿಧಿಸಿತು. ಅವರು ಮತ್ತೆ ಜೈಲಿಂದ ಹೊರ ಬಂದಾಗ ಅವರು ಚುನಾವಣೆಗೆ ಸ್ಪರ್ಧಿಸೋದು, ಹೀಗೆ ಸುಮಾರು ವಿಷಯಗಳಲ್ಲಿ ಅವರಿಗೆ ತೊಂದರೆಯನ್ನ ಕೊಟ್ಟರು. ಆದ್ರೆ ಖಾನ್ ಅವರ ಜೈಲ್ ಐಡಿ ಕೈದಿ ಸಂಖ್ಯೆ 804. ಇವರು ಇನ್ನೂ ಅಸಾಧ್ಯವಾಗಿರೋದನ್ನ ಏನಾದ್ರೂ ಮಾಡಬಹುದಾ ಅನ್ನೋದು ತುಂಬಾ ಕುತೂಹಲವನ್ನು ಮೂಡಿಸ್ತಾ ಇದೆ. ಹಾಗೆ ಈ ವಾರದ ರಾಷ್ಟ್ರೀಯ ಚುನಾವಣೆಯಲ್ಲಿ ಅವರ ಪಕ್ಷವನ್ನ ಗೆಲುವಿನತ್ತ ಮುನ್ನಡೆಸಬಹುದಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎಲ್ಲರಲ್ಲೂ ಇದೆ. ಇಮ್ರಾನ್ ಮತ್ತು ಅವರ PTI ಅವರ ರಾಜಕೀಯ ಪುನರಾಗಮನದ ಭರವಸೆಯನ್ನು ಬಿಟ್ಟುಕೊಡ್ತಾ ಇಲ್ಲ. PTI ತನ್ನ ಲಕ್ಷಾಂತರ ಬೆಂಬಲಿಗರನ್ನ ಒಗ್ಗೂಡಿಸಲು ಮತ್ತು ಮಿಲಿಟರಿ ಬೆಂಬಲಿತ ಸರ್ಕಾರಕ್ಕೆ ಸವಾಲು ಹಾಕಲು ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾ ಮತ್ತು ಹೊಸ ಅಭ್ಯರ್ಥಿಗಳನ್ನ ಬಳಸ್ತಾ ಇದೆ. ಇನ್ನು PTI ಬಳಸ್ತಾ ಇರುವಂತಹ ಪ್ರಮುಖ ತಂತ್ರ ಅಂತ ಅಂದ್ರೆ ಕೃತಕ ಬುದ್ಧಿ ಮತ್ತೆ ಧ್ವನಿ ಉತ್ಪಾದನೆ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸ್ಕೊಂಡು ವಾಯ್ಸ್ ಅನ್ನ ಜನರೇಟ್ ಮಾಡ್ತಾ ಇದ್ದಾರೆ. ಇನ್ನು ಖಾನ್ ಅವರ ಭಾಷಣಗಳನ್ನ ಅವರ ವಕೀಲರ ಸಹಾಯದಿಂದ ಜೈಲಿನಿಂದ ಕಳ್ಳ ಸಾಗಣೆ ಮಾಡಿ ಏನೆಲ್ಲ ಮಾಡಿ ಸಂಪಾದಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಂತರ ಈ ಭಾಷಣಗಳನ್ನ ಸಾರ್ವಜನಿಕ ರ್ಯಾಲಿಗಳಲ್ಲಿ ದೊಡ್ಡ ದೊಡ್ಡ ಪರದೆಯ ಮೇಲೆ ಪ್ರಸಾರ ಮಾಡಲಾಗ್ತದೆ ಅಥವಾ ಆನ್ಲೈನ್ ನಲ್ಲಿ ಸ್ಟ್ರೀಮ್ ಮಾಡಲಾಗ್ತದೆ. ಖಾನ್ ಜೈಲಿನ ಕೋಣೆಯಿಂದ ತನ್ನ ಅನುಯಾಯಿಗಳನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ ಎಂಬ ಭಾವನೆಯನ್ನ ನೀಡ್ತದೆ. ಪಾಕಿಸ್ತಾನದಲ್ಲಿ ರಾಜಕೀಯ ಉದ್ದೇಶಗಳಿಗಾಗಿ AI ಧ್ವನಿ ಉತ್ಪಾದನೆಯನ್ನ ಬಳಸ್ತಾ ಇರೋದು ಇದೇ ಮೊದಲು ಅಂತ ಪಕ್ಷ ಹೇಳ್ಕೊಂಡಿದೆ. ಇನ್ನು PTI ಬಳಸುವಂತಹ ಮತ್ತೊಂದು ತಂತ್ರ ಅಂತ ಅಂದ್ರೆ ಸಾಮಾಜಿಕ ಮಾಧ್ಯಮ, ಅಂದ್ರೆ ಸೋಷಿಯಲ್ ಮೀಡಿಯಾ. ಅದರಲ್ಲೂ ಕೂಡ ಟಿಕ್ ಟಾಕ್, ಪಾಕಿಸ್ತಾನದಲ್ಲಿ ಟಿಕ್ ಟಾಕ್ ಇದೆ. ಇದೆಲ್ಲದವನ್ನ ಬಳಸ್ಕೊಂಡು Imran khan ಜೈಲಿನಲ್ಲಿ ಇದ್ರೂ ಕೂಡ Election ಅನ್ನ ವಿನ್ ಆಗುವಂತಹ ಒಂದು ಹಪಹಪಿಯನ್ನ ಹೊಂದಿದ್ದಾರೆ. ಆದ್ರೆ ಪಾಕಿಸ್ತಾನದಲ್ಲಿ ಏನ್ ಬೇಕಾದ್ರೂ ಆಗಬಹುದು, ಯಾರು ಬೇಕಾದ್ರೂ ವಿನ್ ಆಗಬಹುದು, ಹೇಳಕ್ಕಾಗಲ್ಲ. ಪಾಕಿಸ್ತಾನದ ಸೇನೆ ಒಂದ್ ವೇಳೆ Imran khan ಪರವಾಗಿದ್ಬಿಟ್ರೆ ಅಥವಾ ಇಮ್ರಾನ್ ಪರವಾದ್ರೆ ಇಮ್ರಾನ್ ಖಾನೇ ವಿನ್ ಆಗ್ತಾರೆ. ಒಂದ್ ರೀತಿಯಲ್ಲಿ ಪಾಕಿಸ್ತಾನದಲ್ಲಿ ಅಲ್ಲಿನ ಜನರಿಗೆ ಅಧಿಕಾರವೇ ಇಲ್ಲ, ಎಲ್ಲವೂ ಕೂಡ ಅಲ್ಲಿನ ಸೇನೆ ವಶದಲ್ಲಿದೆ. ಹೀಗಾಗಿ Pakistan ಒಂದ್ ರೀತಿಯಲ್ಲಿ ವಿಚಿತ್ರ ದೇಶ ಅಂತ ಹೇಳಿದ್ರೆ ತಪ್ಪಂತೂ ಆಗಲ್ಲ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.